Sindagi taluk Kanipa ಸಂಘದ ಪದಾಧಿಕಾರಿಗಳ ಅವಿರೋಧ ಆಯ್ಕೆ. ಬ್ರಹ್ಮದೇವನಮಡು ಕಾರ್ಯನಿರತ ಪತ್ರಕರ್ತರ ಸಂಘದ ಸಿಂದಗಿ ತಾಲೂಕು ಘಟಕದ ನೂತನ ಅಧ್ಯಕ್ಷರಾಗಿ ಮಹಾಂತೇಶ್ ನೂಲಾನವರ, ಉಪಾಧ್ಯಕ್ಷರಾಗಿ ಭೀಮು ಕೆಂಭಾವಿ ಬ್ರಹ್ಮದೇವನಮಡು, ಅಂಬರೀಷ್ ಸುಣ್ಗಾರ, ಪ್ರಧಾನ ಕಾರ್ಯದರ್ಶಿಯಾಗಿ ಇಸ್ಮಾಯಿಲ್ ಶೇಖ್ ಅವಿರೋಧವಾಗಿ ಆಯ್ಕೆಯಾದರು. ಸಿಂದಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾ ಕಾನಿಪ ಸಂಘ ಹಾಗೂ ತಾಲೂಕು ಘಟಕದ ಆಶ್ರಯದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಜರುಗಿತು. ಕಳೆದ ತಿಂಗಳು ಜಿಲ್ಲಾ ಘಟಕದ ಕಾನಿಪ ಚುನಾವಣೆ ಜರುಗಿದ ಬಳಿಕ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಪದಾಧಿಕಾರಿಗಳ ಆಯ್ಕೆಗೆ ಚಾಲನೆ ನೀಡಲಾಗಿತ್ತು. ಇದರಂತೆ ಡಿಸೆಂಬರ್ 10ರಂದು ಸಿಂದಗಿ ಘಟಕದ ಕಾನಿಪ ಪತ್ರಕರ್ತರ ಚುನಾವಣೆ ನಿಗದಿಯಾಗಿತ್ತು.
ಅಂದ್ರೆ ಇನ್ನು ಮುಂದೆ ತಾಲೂಕು ಘಟಕ ಹೊಸದಾಗಿ ರಚನೆ ಆಯಿತು. ಇನ್ಮೇಲೆ ಎಲ್ಲರೂ ಸಕ್ರಿಯವಾಗಿ ಪತ್ರಕರ್ತರ ಸಂಘದ ಕಾರ್ಯ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ರಿ. ಅದ್ರ ಜೊತೆನೆ ಏನೇನು ಜಿಲ್ಲಾ ಘಟಕದವರು ಕಾರ್ಯಕ್ರಮದು ಮಾಡ್ತಾರೆ, ಆಮೇಲೆ ಕಾರ್ಯಕಾರಿಣಿಗೆ ಏನೋ ಕರೀತಾರೆ, ಯಾರ್ಯಾರಲ್ಲಿ ಹೋಗೋಕೆ ಅರ್ಹರಿರ್ತೀರಿ ಅವರೆಲ್ಲ ಸಭೆಗೆ ತಪ್ಪದೇ ಹಾಜರಾಗ್ರಿ. ಯಾವುದೇ ಭಿನ್ನಾಭಿಪ್ರಾಯ ಇದ್ರೆ ಇಲ್ಲಿಗೆ ಬರ್ರಿ, ಮುಂದೂ ಜಿಲ್ಲಾ ಘಟಕಕ್ಕೂ ಹೆಸರು ತೊಗೊಂಬರ್ರಿ. ನೀವೇನು ಪದಾಧಿಕಾರಿಗಳಾಗಿರಿ, ನಿಮ್ಗೆ ಹೊಸ ಹೊಸ ಜವಾಬ್ದಾರಿ ಸಿಕ್ಕದ. ಯಾರು ಆಕಾಂಕ್ಷಿಗಳಿದ್ರು ಅವ್ರ ಮನವೊಲಿಸಿ ಹಿಂದೆ ಸರಿಸಿರಿ, ಅವರು ಸರಿದಿದ್ರ ಅವರು ನಿಮ್ಮ ಕುಟುಂಬ ಸದಸ್ಯರಂತೆ ಒಂದೇ ಫ್ಯಾಮಿಲಿ ಅಂತ ಹೇಳಿ ಮುಂದುವರ್ಸ್ಕೊಂಡು ಹೋಗ್ರಿ. ಎಲ್ರಿಗೂ ಒಳ್ಳೇದಾಗ್ಲಿ. ಈಗ ಆಯ್ಕೆಯಾದವ್ರ ಹೆಸರನ್ನು ನಾವು ಘೋಷಣೆ ಮಾಡ್ತೀನಿ. ಅಧ್ಯಕ್ಷರಾಗಿ ಮಹಾಂತೇಶ್ ನೂಲಾನವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ, ಅವರಿಗೂ ಅಭಿನಂದನೆಗಳು. ಉಪಾಧ್ಯಕ್ಷರಾಗಿ, ಒಂದನೇ ಉಪಾಧ್ಯಕ್ಷರಾಗಿ ಭೀಮರಾಯ್ ನಿಂಗಪ್ಪ ಕೆಂಭಾವಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೂ ಕೂಡ ಅಭಿನಂದನೆಗಳು. ಅಂಬರೀಶ್ ಸುಣಗಾರ್ ಅವರು, ಇವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಉಪಾಧ್ಯಕ್ಷ, ಅವರಿಗೂ ಕೂಡ ಅಭಿನಂದನೆಗಳು. ಇಸ್ಮಾಯಿಲ್ ಶೇಖ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ, ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೂ ಅಭಿನಂದನೆಗಳು. ಕಾರ್ಯದರ್ಶಿಯಾಗಿ 2 ಪೋಸ್ಟ್ ಇತ್ತು, ಒಂದು ಪೋಸ್ಟಿಗೆ ಮಾತ್ರ ಅರ್ಜಿ ಕೊಟ್ಟು ನಾಮಪತ್ರ ಕೊಟ್ಟಿದ್ದರಿಂದ ನವೀನ ಶೆಳ್ಳಗಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೂ ಕೂಡ ಅಭಿನಂದನೆಗಳು. ಆಮೇಲೆ ಖಜಾಂಚಿಯಾಗಿ ವಿಜಯ್ ಕುಮಾರ್ ಕೆ ಪತ್ತಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೂ ಅಭಿನಂದನೆಗಳು. ಸಿದ್ದಣ್ಣ ಕಡಗಂಚಿ, ರಣಜಿತ್ ಸಿಂಗ್ ರಜಪೂತ್, ವಿನಯ್ ಕುಮಾರ್ ಬಿ ಅಕ್ಸರ್ ಇವರು 3 ಜನ ಕಾರ್ಯಕಾರಿಣಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವ್ರಿಗೂ ಕೂಡ ಅಭಿನಂದನೆಗಳು. ಎಲ್ಲರೂ ಏನು ಅವಿರೋಧ ಆಯ್ಕೆ ಆಗಿದ್ರಿ, ಆದ್ರೂ ಕೂಡ ನಿಮ್ಮಲ್ಲಿ ಇನ್ನೂ ಒಂದು 3 ಸ್ಥಾನಗಳು ಖಾಲಿ ಉಳಿದವು. ಒಂದು ಕಾರ್ಯದರ್ಶಿ ಒಂದು ಸ್ಥಾನ ಖಾಲಿ ಇದೆ, ಅದ್ರ ಜೊತೆನೆ ಇನ್ನು 2 ಕಾರ್ಯಕಾರಿ ಸ್ಥಾನಗಳು ಖಾಲಿ ಇದಾವೆ. ನೀವೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಯಾರ ಹೆಸರನ್ನ ನೀವು ಕಾರ್ಯಕಾರಿ ಏನು ರಚನೆ ಆಗಿದೆ, ಹೊಸ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಖಜಾಂಚಿ ಕಾರ್ಯದರ್ಶಿ ಇವರೆಲ್ಲರೂ ಕೂಡಿ ನಾವು ಜಿಲ್ಲಾ ಘಟಕ ಕಳಿಸ್ಕೊಡ್ರಿ. ಅಲ್ಲಿ ಜಿಲ್ಲಾ ಘಟಕದವರು ಫೈನಲ್ ಆದ್ಮೇಲೆ ಅನೌನ್ಸ್ ಮಾಡ್ತಾರೆ. ಎಲ್ರಿಗೂ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಈಗ ಈ ಸಿಂದಗಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಇತ್ತು, ಅದು ಪ್ರಕ್ರಿಯೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದೀವಿ. ಎಲ್ರಿಗೂ ಧನ್ಯವಾದಗಳು. ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ, ಅವರಿಗೂ ಅಭಿನಂದನೆಗಳು.
ಉಪಾಧ್ಯಕ್ಷರಾಗಿ, ಒಂದನೇ ಉಪಾಧ್ಯಕ್ಷರಾಗಿ ಭೀಮರಾಯ್ ನಿಂಗಪ್ಪ ಕೆಂಭಾವಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ಅಭಿನಂದನೆಗಳು. ಅಂಬರೀಶ್ ಸುಣಗಾರ್ ಅವರು, ಇವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಉಪಾಧ್ಯಕ್ಷ, ಅವರಿಗೂ ಕೂಡ ಅಭಿನಂದನೆಗಳು. ಇಸ್ಮಾಯಿಲ್ ಶೇಖ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೂ ಅಭಿನಂದನೆಗಳು. ಕಾರ್ಯದರ್ಶಿಯಾಗಿ ಎರಡು ಪೋಸ್ಟ್ ಇತ್ತು, ಒಂದು ಪೋಸ್ಟಿಗೆ ಮಾತ್ರ ಅರ್ಜಿ ನಾಮಪತ್ರ ಕೊಟ್ಟಿದ್ದರಿಂದ ನವೀನ್ ಶೆಳ್ಳಗಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಖಜಾಂಚಿಯಾಗಿ ವಿಜಯ್ ಕುಮಾರ್ ಕೆ ಪತ್ತಾರ್ ಅವರು.
ಚುನಾವಣೆಯಲ್ಲಿ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರಾದಿಯಾಗಿ ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಿದ್ದೀರಿ. ಈ ಅವಿರೋಧ ಪ್ರಕ್ರಿಯೆಯಲ್ಲಿ ಸಹಕರಿಸಿದಂಥ ಸಂಘದ ಎಲ್ಲ ಹಿರಿಯರು ಮತ್ತು ನಮ್ಮ ಎಲ್ಲ ಸಹೋದ್ಯೋಗಿಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನು ಮುಂದೆ ಇಷ್ಟು ದಿವಸ ಸಂಘ ನಡ್ಕೊಂಡು ಹೋಗ್ಯದ. ಇನ್ನು ಮುಂದೆ ಹೊಸ ಏನು ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರಾದಿಯಾಗಿ ಎಲ್ಲರಿಗೂ ಏನು ಕೇಳ್ಕೊಳ್ಳೋದಪ್ಪ ಅಂದ್ರೆ, ಈ ಒಟ್ಟು ಒಗ್ಗಟ್ಟಿರ್ಲಿ, ನಮ್ಮಲ್ಲಿ ಎಲ್ಲ ಒಗ್ಗಟ್ಟಿರ್ಲಿ, ಎಲ್ಲರೂ ಕೂಡಿ ಕೆಲಸ ಮಾಡ್ಕೊಂಡು ಹೋಗೋಣ. ತಮ್ದು ಏನೇ ಭಿನ್ನಾಭಿಪ್ರಾಯಗಳು ಏನೇ ಇದ್ರು ಹಿಂದಿನ ಮರೆತು ಮುಂದೆ ಒಂದಾಗಿ ಒಗ್ಗಟ್ಟಾಗಿ ನಮ್ಮ ಸಂಘದ ಒಂದು ಮರ್ಯಾದೆಯನ್ನು ಕೈಕೊಂಡು ಎಲ್ಲರೂ ಮುಂದೆ ಒಂದಾಗಿ ಹೋಗೋಣ ಅಂತ ಹೇಳಿ ಈ ಮೂಲಕ ನಮ್ಮೆಲ್ಲರಿಗೆ ಶುಭ ಹಾರೈಸಿ ನನ್ನ ಎರಡು ಮಾತಿಗೆ ಜೈ ಹಿಂದ್, ಜೈ ಭಾರತ್.
ಈ ಚುನಾವಣೆಯಲ್ಲಿ ನೂತನ ಘಟಕದ ಪದಾಧಿಕಾರಿಗಳಾಗಿ ಮಹಾಂತೇಶ್ ನೂಲಾನವರ ಅಧ್ಯಕ್ಷ, ಭೀಮರಾಯ ಕೆಂಭಾವಿ, ಅಂಬರೀಶ್ ಸುಣ್ಗಾರ ಉಪಾಧ್ಯಕ್ಷ, ಇಸ್ಮಾಯಿಲ್ ಶೇಖ್ ಪ್ರಧಾನ ಕಾರ್ಯದರ್ಶಿ, ವಿಜಯಕುಮಾರ್ ಪತ್ತಾರ ಖಜಾಂಚಿ, ನವೀನ್ ಶೆಳ್ಳಗಿ ಕಾರ್ಯದರ್ಶಿ, ಕಾರ್ಯಕಾರಿಯಾಗಿ ಸಿದ್ದಣ್ಣ ಕಡಗಂಚಿ, ರಣಜೀತ್ ಸಿಂಗ್ ರಜಪೂತ್, ವಿನಯಕುಮಾರ್ ಅಗಸರ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಮಹೇಶ್ ಶೆಟ್ಗಾರ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಚುನಾವಣಾ ಉಸ್ತುವಾರಿಗಳಾಗಿ MV Shetgara, SC Kulkarni, Mohan Kulkarni, MM Inamdar, Ravichandra Malleda, Mallikarjun Allapura, Anand Shabadi, Sudarshan Janganni, ಪತ್ರಕರ್ತ ಮಲ್ಲಿಕಾರ್ಜುನ್ ಕೆಂಭಾವಿ, ಎಡಿ ಕೋರವಾರ, ಎಂಎ ಖತೀಬ್, ಗುರುರಾಜ್ ಮಠ್, ಹಣಮಂತರಾಯ ಕುಲಕರ್ಣಿ, ವಿಶ್ವಪ್ರಕಾಶ್ ಮಣಗೊಂಡ, ರಮೇಶ್ ಪೂಜಾರಿ, ಸಲೀಂ ಮರ್ತೂರ, ಗುಂಡು ಕುಲಕರ್ಣಿ ಸೇರಿದಂತೆ ಇತರರಿದ್ದರು. ವರದಿ ರಮೇಶ್ ದಲ್ಲಾಳಿ, ಸಿಂದಗಿ, Prajadhvani News.